ತಾಲೂಕು ಕಚೇರಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕೋಲೆ ಬಸವ ಸಮುದಾಯಕ್ಕೆ ನ್ಯಾಯ ಸಿಗಲೇಬೇಕು. ಕೋಲೆ ಬಸವ ಸಮುದಾಯಕ್ಕೆ ನೀಡಿರುವ ಜಮೀನನ್ನು ಹಸ್ತಾಂತರ ಮಾಡಲೇಬೇಕು. ಹಸ್ತಾಂತರ ಮಾಡದೆ ವಿಳಂಬ ಮಾಡುತ್ತಿರುವ ತಾಲೂಕು ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹಸ್ತಾಂತರ ಮಾಡದೆ ವಿಳಂಬ ಮಾಡುತ್ತಿರುವ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಕೋಲೆ ಬಸವರಿಗೆ ಆಶ್ರಯ ಯೋಜನೆಯಲ್ಲಿ ಅಲಾಟ್ ಆಗಿರುವ ಜಮೀನನ್ನು ಹಸ್ತಾಂತರ ಮಾಡಲೇಬೇಕು. ಹೋರಾಟ ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಏನಿದು ರಾಜ್ಯ, ಏನಿದು ರಾಜ್ಯ? ವಿರೋಧಿ ಕಾಂಗ್ರೆಸ್ ಸರ್ಕಾರ ಬೇಕು. ನಿವೇಶನ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಲೂಟಿಕೋರ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಲಂಚಕೋರ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನಿದು ಹೇಳಿ ಧಿಕ್ಕಾರ. ಲಂಚಕೋರ ತಾಲೂಕು ಕಚೇರಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ವಿರೋಧಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ವಿರೋಧಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ರಾಜ್ಯ ಸರ್ಕಾರ.
ಆನೇಕಲ್ ತಾಲೂಕು ಕಚೇರಿನಲ್ಲಿ ನಾವು ಭಾರತೀಯ ಮೂಲ ನಿವಾಸಿ ಕಾವಲು ಪಡೆ ಸಂಘಟನೆ ಮತ್ತು ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ಧರಣಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ನಮ್ಮ ಒತ್ತಾಯಗಳಿಷ್ಟೇ, ಏನು ರಾಯಸಂದ್ರ ಗ್ರಾಮದ ಸರ್ವೆ ನಂಬರ್ 91ರಲ್ಲಿ ಅಲಮಾರಿ ಕೋಲೆ ಬಸವ ಸಮುದಾಯಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಹಿಂದೆ 1 ಎಕರೆ 22 ಗುಂಟೆ ಜಾಗವನ್ನ ಆಶ್ರಯ ಯೋಜನೆ ಅಡಿಯಲ್ಲಿ ಮಂಜೂರು ಮಾಡಿದ್ರು. ಮಂಜೂರು ಮಾಡಿ ಅವರಿಗೆ 1 ಎಕರೆ 2 ಗುಂಟೆ ಜಾಗವನ್ನ ಅಳತೆ ಮಾಡಿ ಜಾಗವನ್ನ ಕೊಟ್ಟಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥ 15 ಗುಂಟೆ ಜಾಗವನ್ನ ಇದುವರೆಗೂ ಕೊಟ್ಟಿಲ್ಲ. ಆದ್ರೆ ಜಾಗ ಇಲ್ಲ ಅಂತೇನಿಲ್ಲ, ಅಲ್ಲೇ ಪಕ್ಕದಲ್ಲಿ 15 ಗುಂಟೆ ಜಾಗ ಇದೆ, ಸರ್ಕಾರಿ ಜಾಗ ಸರ್ವೆ ನಂಬರ್ 90ರಲ್ಲೇ ಇದೆ. ಅಲ್ಲಿ ಭೂಗಳರು ಆ ಜಮೀನನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆ ಭೂಗಳರನ್ನ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಭೂಗಳರನ್ನ ತೆರವುಗೊಳಿಸಿ ಇಲ್ಲಿ ಬಡವರು, ನಿರ್ಗತಿಕರು, ಭಿಕ್ಷೆ ಬೇಡುವಂತ ಜನ ಕೋಲೆ ಬಸವ ಸಮುದಾಯ, ಇವರಿಗೆ ನಿವೇಶನಗಳನ್ನ ಕೊಡುವಂಥದ್ದು, ಇವರಿಗೆ ಮೂಲಭೂತ ಸೌಲಭ್ಯಗಳನ್ನ ಕೊಡುವಂಥದ್ದು ಸರ್ಕಾರದ ಜವಾಬ್ದಾರಿ, ಅಧಿಕಾರಿಗಳ ಜವಾಬ್ದಾರಿ. ಯಾಕೆಂದ್ರೆ ಅವರು ಕೂಡ ಭಾರತ ದೇಶದವರೇ, ಅವರು ಕೂಡ ಕರ್ನಾಟಕದವರೇ, ಅವರು ಕೂಡ ಮನುಷ್ಯರೇ. ಇಲ್ಲಿ ಯಾವುದೇ ಸರ್ಕಾರ ಬಂದರೂ ಕೂಡ, ಅದು ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಯಾವುದೇ ಸರ್ಕಾರ ಬಂದರೂ ಕೂಡ ಇಲ್ಲಿ ಬಡವರಿಗೆ ಒಂದು ಕಾನೂನು, ಶ್ರೀಮಂತರಿಗೆ ಒಂದು ಕಾನೂನು, ಒಂದು ವ್ಯವಸ್ಥೆ ಇದೆ. ಇಲ್ಲಿ ಬಡವ ಒಂದು ಅರ್ಜಿ ತಗೊಂಡು ತಾಲೂಕು ಕಚೇರಿಗೆ ಬಂದ್ರೆ ಅವನ ಅರ್ಜಿಗೆ ಯಾವುದೇ ಆದ್ಯತೆ ಕೊಡುವುದಿಲ್ಲ. ಯಾರು ಇಲ್ಲಿ ತಾಲೂಕು ಕಚೇರಿನಲ್ಲಿ ಯಾರು ದುಡ್ಡು ಕೊಡ್ತಾರೆ, ಯಾರು ಇಲ್ಲಿ ಭರವಸೆಗಳು ಕೊಡ್ತಾರೆ ಅಧಿಕಾರಿಗಳಿಗೆ, ಅವ್ರಿಗೆ ಮಾತ್ರ ಕೆಲಸ ಆಗ್ತಾ ಇದೆ ಈ ಆನೇಕಲ್ ತಾಲೂಕು ಕಚೇರಿನಲ್ಲಿ. ಇಲ್ಲಿನ ತಹಸೀಲ್ದಾರರವರಿಗೆ ನಾವು ಸುಮಾರು ಸಾರಿ ಮನವಿ ಪತ್ರ ಕೊಟ್ಟಿದ್ದೀರಿ. ಸ್ವಾಮಿ, ಜಿಲ್ಲಾಧಿಕಾರಿಗಳು 3 ದಿನದಲ್ಲಿ ಜಾಗವನ್ನ ಅಳತೆ ಮಾಡಿ ನಿಗದಿ ಗಡಿ ಗುರುತಿಸಿ ಇವರಿಗೆ ಜಾಗ ಕೊಡಿ ಅಂತೇಳಿ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ಅವರನ್ನ ಸಭೆ ಕರೆದು ಖುದ್ದಾಗಿ ಹೇಳಿದ್ರು ಕೂಡ ತಹಸೀಲ್ದಾರರು ಉಡಾಪೆ ಉತ್ತರಗಳನ್ನ ಕೊಡ್ತಾ ನಾಳೆ ಬನ್ನಿ, ನಾಳಿದ್ದು ಬನ್ನಿ, ಸರ್ವೆ ಅವರಿಲ್ಲ, ಅವರಿಲ್ಲ, ಇವರಿಲ್ಲ ಅಂತೇಳಿ ನಮಗೆ ವಿನಾಕಾರಣ ತಾಲೂಕು ಕಚೇರಿಗೆ ಸುಮಾರು ವರ್ಷಗಳಿಂದ ಅಲಿಸುವಂತ ಒಂದು ಕೆಲಸ ಇದೆಯಲ್ಲ, ಇದು ನಿಜ ನಮ್ಮ ತಾಳ್ಮೆ ಮಿತಿ ಮೀರಿಬಿಟ್ಟಿದೆ. ಇವತ್ತು ಬಡವನಿಗೆ ನ್ಯಾಯ ಸಿಗ್ತಾ ಇಲ್ಲ, ಬಡವ ಗಟ್ಟಿಯಾಗಿ ಕೇಳಿಲ್ಲ ಅಂದ್ರೆ ನ್ಯಾಯ ಸಿಗಲ್ಲ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾವು ಧರಣಿ ಕಾರ್ಯಕ್ರಮನ ಆಯೋಗ ಮಾಡ್ಕೊಂಡಿದ್ದೀವಿ. ಈ ಒಂದು ಧರಣಿ ಕಾರ್ಯಕ್ರಮಕ್ಕೆ ನಾವು ನಮ್ಮ ಕೆ ಮರಿಯಪ್ಪ ಸಾಹೇಬರು ಬಂದಿದ್ದಾರೆ, ಹೆಬ್ಬಾಳ ವೆಂಕಟೇಶಣ್ಣವ್ರು ಬಂದಿದ್ದಾರೆ, ನಮ್ಮ ಸಂಘಟನೆಯ ಕಾರ್ಯಕರ್ತರು ಅವರಲ್ಲಿ ನಾವೆಲ್ಲರೂ ಸೇರಿ ಇವತ್ತು ಧರಣಿ ಕಾರ್ಯಕ್ರಮವನ್ನ ಮಾಡ್ತಾ ನಾವು ಕೇಳ್ಕೊಳ್ಳೋದಿಷ್ಟೇ ತಹಸೀಲ್ದಾರರ ಹತ್ರ, ನೀವು ಏನು ರಾಯಸಂದ್ರ ಗ್ರಾಮದ ಸರ್ವೆ ನಂಬರ್ 91ರಲ್ಲಿ ಜಿಲ್ಲಾಧಿಕಾರಿಗಳು 1 ಎಕರೆ 22 ಗುಂಟೆ ಏನು ಆದೇಶ ಮಾಡಿದ್ದಾರೆ ಕೋಲೆ ಬಸವರ್ಗಂತೇಳಿ, ಆ ಜಾಗವನ್ನ ಈಗ ಏನು 1 ಎಕರೆ 2 ಗುಂಟೆ ಕೊಟ್ಟಿದ್ದೀರಿ, ಉಳಿದ 15 ಗುಂಟೆ ಜಾಗವನ್ನ ನೀವು ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವ್ರನ್ನ ತೆರವುಗೊಳಿಸಿ ನೀವು ಅವ್ರಿಗೆ ಜಾಗ ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ನಿಮ್ಮ ವಿರುದ್ಧವಾಗಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿಯನ್ನ ಮಾಡಬೇಕಾಗುತ್ತೆ ಅಂತೇಳಿ ನಾವು ತಹಸೀಲ್ದಾರ್ ಅವರಿಗೆ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ, ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.
ಸರ್, ಈಗ ಇಷ್ಟೆಲ್ಲ ಹೋರಾಟ ಮಾಡೋ ಅಧಿಕಾರಿಗಳಿಲ್ಲ, ಎಲ್ಲೋ ಒಂದ್ ಕಡೆ ಇದಾಗಿದೆಯಾ ಇಲ್ಲಿ ಏನಾದ್ರು ಅಂತ?
ನಮ್ಮ ಇವತ್ತು ನಾವು ನಿನ್ನೆನೆ ಹೇಳಿದ್ದೆ ನಾನು, ಏನು ತಹಸೀಲ್ದಾರ್ ಫೋನ್ ತೆಗ್ದಿಲ್ಲ, ಸಿರ್ಸ್ದಾರ್ಗೆ ಹೇಳಿದ್ದೆ ನಾವು ನಾಳೆ ಬರ್ತಾ ಇದ್ದೀವಿ, ನಾವು ಒಂದು ಮನವಿ ಪತ್ರ ಕೊಡ್ತೀವಿ, ನಾವು ಧರಣಿ ಮಾಡ್ತಾ ಇದ್ದೀವಿ, ದಯವಿಟ್ಟು ನಮ್ಮ ಮನವಿ ಪತ್ರವನ್ನ ತಗೊಂಡು ನೀವು ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಹೇಳಿದ್ರು ಕೂಡ ಇವತ್ತು ತಾಲೂಕ್ ಆಫೀಸ್ನಲ್ಲಿ ಯಾರು ಇಲ್ಲ.
ಸಿರ್ಸ್ದಾರಗಳಿಲ್ಲ, ಸ್ಪೆಷಲ್ ತಹಸೀಲ್ದಾರ್ ಇಲ್ಲ, ರೆಗ್ಯುಲರ್ ತಹಸೀಲ್ದಾರ್ ಇಲ್ಲ. ಇಲ್ಲಿ ನಮ್ಮ ಅಳಲನ್ನ, ನಮ್ಮ ಒತ್ತಾಯವನ್ನ, ನಮ್ಮ ಕಷ್ಟವನ್ನ ಕೇಳೋರೇ ಇಲ್ಲ. ಇಲ್ಲಿ ನಾವಿಲ್ಲಿ ಕುತ್ಕೊಂಡು ಸುಮಾರು 2 ಗಂಟೆಗಳಾಯ್ತು, ಏನು ನಿಮ್ ಕಷ್ಟ ಅಂತ ಕೇಳೋರಿಲ್ಲ. ಈ ತಾಲೂಕಿನಲ್ಲಿ ತಾಲೂಕು ಆಡಳಿತ ಬದುಕಿದ್ಯಾ ಸತ್ತಿದ್ಯಾ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿನ ವ್ಯವಸ್ಥೆ ಯಾವ ರೀತಿ ಇದೆ ಅಂತೇಳಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಇದ್ರ ಬಗ್ಗೆ ಈ ತಾಲೂಕಿನ MLA ಶಿವಣ್ಣನವರು ಗಮನ ಹರಿಸ್ತಾ ಇಲ್ಲ? ಬಡವರಿಗೆ ಇಲ್ಲಿ ಕೆಲಸ ಆಗ್ತಾ ಇಲ್ಲ, ನಿರ್ಗತಿಕರಿಗೆ ಇಲ್ಲಿ ಕೆಲಸ ಆಗ್ತಾ ಇಲ್ಲ. ನಿಮಗೆ ಓಟ್ ಹಾಕಿ ಬಡವರು ಓಟ್ ಹಾಕಿ ಗೆಲ್ಸಿರೋದು ಇದಕ್ಕೇನಾ ಅಂತ ಶಿವಣ್ಣನವ್ರು ನಾವು ಇವತ್ತು ಪ್ರಶ್ನೆ ಮಾಡ್ಬೇಕಾದಂತ ಅವಶ್ಯಕತೆ ಇದೆ. ಯಾಕೆಂದ್ರೆ ಇಲ್ಲಿ ಎಲ್ಲರೂ ಕೂಡ ಬೈಕೊಂಡು ಹೋಗ್ತಾ ಇದ್ದಾರೆ, ತೂ ಚೀ ಅಂತ ಇಲ್ಲಿನ ಅಧಿಕಾರಿಗಳಿಗೆ ಉಗಿದು ಹೋಗ್ತಾ ಇದ್ದಾರೆ. ಇಲ್ಲಿ ನಮ್ ಕೆಲಸ ಆಗ್ತಾ ಇಲ್ಲ ಅನ್ನ ದಿನ ನಾನು 1 ತಿಂಗಳಿಂದ ತಿರುಗ್ತಾ ಇದ್ದೀನಿ, ಒಂದು ವಾರದಿಂದ ತಿರುಗ್ತಾ ಇದ್ದೀನಿ, 3 ತಿಂಗಳ ತಿರುಗ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಪಾಪ ಜನ ಬೈಕೊಂಡು ಹೋಗ್ತಾ ಇದ್ದಾರೆ. ಈ ವ್ಯವಸ್ಥೆ ಇವ್ರಿಗೆ ಕಾಣಿಸಿಲ್ವಾ ಅಂತ ನನ್ನ ಪ್ರಶ್ನೆ. ನೀವು ಗುದ್ಲಿ ಪೂಜೆ ಮಾಡಿ, ಅಲ್ಲಿ ಮಾಡಿ, ಇಲ್ಲಿ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ನಿಮ್ಮಲ್ಲಿ ವಿಶ್ವಾಸ ಇದೆ ಶಿವಣ್ಣನವರೇ, ನಿಮ್ಮಲ್ಲಿ ವಿಶ್ವಾಸ ಇದೆ, ನಿಮ್ಮಲ್ಲಿ ಗೌರವ ಇದೆ. ದಯವಿಟ್ಟು ಈ ಕಡೆ ಗಮನ ಹರಿಸಿ. ಯಾಕೆಂದ್ರೆ ಮುಂದೆ ಕೂಡ ಈ ಜನ ಓಟ್ ಹಾಕ್ಬೇಕು ನಿಮಗೆ, ಮುಂದೆ ಕೂಡ ನಿಮ್ಮನ್ನು ಗೆಲ್ಲಿಸಿ ಆಯ್ಕೆ ಮಾಡಿ ಕಳಿಸ್ಬೇಕು. ಯಾಕೆಂದ್ರೆ ಜನಕ್ಕೆ ಅರ್ಥ ಆಗ್ತಾ ಇದೆ, ಜನರು ಬುದ್ಧಿವಂತರಿದ್ದಾರೆ. ನೀವು ಏನು ಯಾರೋ ಒಬ್ಬರ ಏನು ಉಳ್ಳವರ ಪರವಾಗಿ, ಶ್ರೀಮಂತರ ಪರವಾಗಿ, ಬಲಾಢ್ಯರ ಪರವಾಗಿ ನಿಂತು ಬಡವರ ನಿರ್ಲಕ್ಷ್ಯತನದಿಂದ ನೋಡೋದಾದ್ರೆ ಮುಂದಿನ ದಿನಗಳಲ್ಲಿ ಜನ ಪಾಠ ಕಲಿಸ್ತಾರೆ. ದಯವಿಟ್ಟು ಆ ಒಂದು ಅವಕಾಶ ನೀವು ಮಾಡಿಕೊಡ್ಬಾರ್ದು. ಇನ್ನೂ ಕೂಡ ನಿಮ್ಮ ಮೇಲೆ ನಂಬಿಕೆ ಇದೆ, ವಿಶ್ವಾಸ ಇದೆ ಅಂತೇಳಿ ನಾನು ಶಿವಣ್ಣನವರು ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ತಹಸೀಲ್ದಾರ್ ಅವರಿಗೆ ಮತ್ತೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವೇನಾದ್ರೂ ಈ ಕೋಲೆ ಬಸವ ಸಮುದಾಯಕ್ಕೆ ನ್ಯಾಯ ಕೊಡಿಲ್ಲ ಅಂದ್ರೆ, ಅವ್ರಿಗೆ ಜಾಗ ಕೊಡಿಲ್ಲ ಅಂದ್ರೆ ನಿಮ್ಮ ವಿರುದ್ಧವಾಗಿ ಇಲ್ಲಿ ಮಾಡಲ್ಲ, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಿಮ್ಮ ವಿರುದ್ಧವಾಗಿ ಉಪವಾಸ ಸತ್ಯಾಗ್ರಹವನ್ನ ಕೋಲೆ ಬಸವ ಸಮುದಾಯ ಮತ್ತು ನಾವು ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.
ಏನು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದಂತ ಭ್ರಷ್ಟಾಚಾರ ತಾಂಡವಾಡ್ತಾ ಇತ್ತು. ನಾವೆಲ್ಲ ಕೂಡ ಎಷ್ಟೋ ಸಲ ತಹಶೀಲ್ದಾರ್ ಕಚೇರಿ ಮುಂದೆ ಧರಣಿಗಳು ಮಾಡೋದ್ರ ಮುಖಾಂತರ ಹೀನಾಯವಾಗಿ ನಾವು ಬೈದಿದ್ದೀವಿ. ಯಾಕೆಂದ್ರೆ ಈ ಅಕ್ರಮ ಸಕ್ರಮ 94C ಮತ್ತೆ ಈ ತರದ ಬಡವರಿಗೆ ಭೂಮಿ ಕೊಡೋ ವಿಷಯಗಳಲ್ಲಿ, ಹಕ್ಕುಪತ್ರಗಳ ವಿಷಯದಲ್ಲಿ ತುಂಬಾ ಅನ್ಯಾಯ ಮಾಡ್ತಾ ಇತ್ತು. ಈ ಎಲ್ಲವನ್ನು ನಾವು ಅನೇಕ ಸಲ ಖಂಡಿಸಿ ಸರ್ಕಾರ ಸರಿ ಇಲ್ಲ, ಬಡವರ ಪರ ಇಲ್ಲ, ಬಡ ವಿರೋಧಿ ನೀತಿ ಅಂತ. ಏನ್ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಅವ್ರಿಗೂ ಕೂಡ ಈಗ ಅದೇ ಚಾಳಿ ಮುಂದುವರಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇದು ನಾಚಿಕೆಗೇಡಿನ ವಿಷಯ. ನಾವೆಲ್ಲ ಕೂಡ ಏನೋ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಬಡವರಿಗೆ ಒಳ್ಳೇದಾಗುತ್ತೆ ಅಂತ ಕನಸನ್ನು ಕಂಡಿದ್ವು. ಆ ಕನಸು ಇವತ್ತು ನಿಜವಾಗ್ಲೂ ಕೂಡ ನಾವ್ ಯಾಕಾದ್ರೂ ಈ ಕಾಂಗ್ರೆಸ್ ಪರ ಕ್ಯಾನ್ವಾಸ್ ಮಾಡಿದ್ವು, ಜನಗಳಿಗೆ ಯಾಕಾದ್ರೂ ನಾವು ಒಪ್ಸಿ ಓಟ್ ಹಾಕ್ಸ್ದ್ವು ಅನ್ನೋ ಒಂದು ಮನೋಭಾವನೆ ಇವತ್ತು ನಮ್ಮನ್ನು ಕಾಡ್ತಾ ಇದೆ. ನಿಜವಾಗ್ಲೂ ಇವತ್ತು ಕಾಂಗ್ರೆಸ್ ಸರ್ಕಾರ ದುರಾಡಳಿತನ ಬಿಜೆಪಿಯನ್ನ ಫಾಲೋ ಮಾಡ್ತಾ ಇದೆ ಅಂದ್ರೆ ನಾಚಿಕೆ ಆಗ್ತಾ ಇದೆ. ಆದ್ರೆ ಇವತ್ತು ಬಡವರ ಕೆಲಸಗಳು ಯಾವುದೇ ತಾಲೂಕು ಆಫೀಸಲ್ಲಿ ಆಗ್ತಾ ಇಲ್ಲ.
ದುಡ್ಡಿದ್ರೆ ಮಾತ್ರ ಯಾವುದೋ ಡೆವಲಪರ್ ಕೆಲಸ ಮಾತ್ರ ತಾಲೂಕು ಆಫೀಸಲ್ಲಿ ಆಗ್ತಾ ಇದೆ, ಇನ್ಯಾವನೋ ದುಡ್ಡಿರುವ ಕೆಲಸ ಮಾತ್ರ ಆಗ್ತಾ ಇದೆ. ಬಡವರು ಅವ್ರ ಚಪ್ಪಲಿ ಸವಿತಾ ಇದೆಯಾ ವಿನಃ ವರ್ಷಗಟ್ಲೆ ಇಲ್ಲಿ ಒಂದನ್ನ ನಾವು ನೀವೆಲ್ಲ ಕೇಳಿಸ್ಕೋಬೇಕು. AC ಆಫೀಸಲ್ಲಿ ಒಬ್ಬ ಬಡವ ತನಗೆ ಭೂಮಿ ಮಂಜೂರಾಗಿರ್ತದೆ, ಅಲ್ಲಿ ಸಣ್ಣ ಮಿಸ್ಟೇಕ್ ಆಗಿರ್ತದೆ. ಚಿಕ್ಕ ಚಿಕ್ಕ ವೀರಪ್ಪ ಅನ್ನೋದು ದೊಡ್ಡ ವೀರಪ್ಪ ಆಗಿರ್ತದೆ. ಆ ಒಂದು ಸಣ್ಣ ಹೆಸರನ್ನ ಬದಲಾಯಿಸಕ್ಕೆ 10 ವರ್ಷಗಳಿಂದ ಅಲಿತಾ ಇದ್ದೇನೆ ಅಂದ್ರೆ ನಾವ್ ಎಲ್ಲಿದ್ದೇವೆ, ಯಾವ ದೇಶದಲ್ಲಿದ್ದೇವೆ? ಇವತ್ತು ದೇವಮಾನವ ನಮ್ಮನ್ನ ಆಳ್ತಾ ಇದ್ದಾನೆ. ಡೆಲ್ಲಿಯಲ್ಲಿ ದೇವಮಾನವ ನಮ್ಮನ್ನ ಆಳ್ತಾ ಇದ್ದಾನೆ. ಒಬ್ಬ ಬಡವನ ಕೆಲಸ 10 ವರ್ಷ ಅಲ್ದ್ರೂ ಕೂಡ ಆಗ್ತಾ ಇಲ್ಲ ಅಂದ್ರೆ ಯಾರ್ಗ್ ಹೇಳ್ಬೇಕು ನಮ್ ಕಷ್ಟನ ಅನ್ನೋದನ್ನ ನಾವು ತಿಳ್ಕೊಬೇಕಾಗಿದೆ. ಈ ನಿಟ್ಟಲ್ಲಿ ನಾವೇನ್ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ ನಮ್ ಗೆಳೆಯರು ಹೇಳಿದ್ದಾರೆ, ಮುಂದಿನ ತಾಲೂಕ್ ಪಂಚಾಯತ್ ಚುನಾವಣೆ ಆಗ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆ ಆಗ್ಬೋದು, ಅಥವಾ BBMP ಚುನಾವಣೆಗಳಲ್ಲಿ ಜನ ಕಾಂಗ್ರೆಸ್ ಸರ್ಕಾರಕ್ಕೆ ಈಗಾಗಲೇ ಪಾಠ ಕಲಿಸಿದ್ದಾರೆ. ಈಗ ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಯಾಕೆ MP ಸೋತರು ಅನ್ನೋದನ್ನ ಇಡೀ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಈ ದುರಾಡಳಿತ, ಗೂಂಡಾಗಿರಿ, ದೌರ್ಜನ್ಯದಿಂದ ಈ ಭಾಗದ MP ಸೋತರು. ಮತ್ತೆ ಮುಂದಿನ ಚುನಾವಣೆಯಲ್ಲಿ ಜನ ಕಾಂಗ್ರೆಸ್ ಸರ್ಕಾರಕ್ಕೆ ಯಾಕೆಂದ್ರೆ ದಿನ ಬೆಳಗಾದ್ರೆ ನೀವು ಕಿತ್ತಾಡೋದು, ನಿಮ್ಮ ಈ ಒಂದು ದಲಿತ ವಿರೋಧಿ ನೀತಿಯಿಂದಾಗಿ ಜನ ನಿಮಗೆ ಪಾಠ ಕಲಿಸ್ತಾರೆ. ಕೂಡ್ಲೆ ಸರ್ಕಾರ ಎಚ್ಚೆತ್ಕೊಂಡು ಬಡವರ ಸಮಸ್ಯೆಗಳನ್ನ ಬಗೆಹರಿಸಿಲ್ಲ ಅಂದ್ರೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೀಗ ಹಾಕೋ ಕೆಲಸನೂ ಕೂಡ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಮರಿಯಪ್ಪ, ಭೀಮ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರು.
ಓದೋದ್ರ ಮುಖಾಂತರವಾಗಿ ಕನ್ಫರ್ಮೇಷನ್ಸ್ ಕೊಡ್ತಾರೆ.
ಹೋಬಳಿ ರಾಯಸಂದ್ರ ಗ್ರಾಮದ ಸರ್ವೆ ನಂಬರ್ 91ರಲ್ಲಿ 1 ಎಕರೆ 21 ಗುಂಟೆ ಜಮೀನನ್ನು ಅಲೆಮಾರಿ ಕೋಲೆ ಬಸವ ಜನಾಂಗದವರಿಗೆ ಆಶ್ರಯ ಯೋಜನೆಯಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದರೂ ಗಡಿ ಗುರುತಿಸಿ ಹಸ್ತಾಂತರ ಮಾಡದೇ ಇರುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ರಾಯಸಂದ್ರ ಗ್ರಾಮದ ಸರ್ವೆ ನಂಬರ್ 91ರಲ್ಲಿ 1 ಎಕರೆ 22 ಗುಂಟೆ ಜಮೀನನ್ನು ಅಲೆಮಾರಿ ಕೋಲೆ ಬಸವ ಜನಾಂಗದವರಿಗೆ ಆಶ್ರಯ ಯೋಜನೆಯಡಿ ಮಾನ್ಯ ಜಿಲ್ಲಾಧಿಕಾರಿಗಳು LNDA CR 60 2012 and 13 ರಂತೆ ಮಂಜೂರು ಮಾಡಿರುತ್ತಾರೆ. ಇದರಂತೆ 1 ಎಕರೆ 2 ಗುಂಟೆ ಈಗಾಗಲೇ ಜಮೀನು ಹಸ್ತಾಂತರವಾಗಿರುತ್ತದೆ. ಆದರೆ ಇನ್ನುಳಿದ 20 ಗುಂಟೆ ಜಮೀನು ಹಸ್ತಾಂತರವಾಗಿರುವುದಿಲ್ಲ. ಹಲವು ಬಾರಿ ತಮ್ಮ ಬಳಿ ಅರ್ಜಿ ನೀಡಿ ಮನವಿ ಮಾಡಿದರೂ ತಾವು ಯಾವುದೇ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯತನ ತೋರಿದ್ದೀರಿ ಎಂದು ನಮಗೆ ಅನ್ನಿಸುತ್ತಿದೆ. ಈ ಜಾಗದಲ್ಲಿ ಯಾರು ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು ತಮಗೆ ಗೊತ್ತಿದ್ದರೂ ಅವರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದೆ ಇರುವುದು ಯಾಕೆ ಎಂದು ನಮಗೆ ತಿಳಿಯುತ್ತಿಲ್ಲ.
ಈ ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮನ್ನು ಕರೆದು ಸಭೆಯಲ್ಲಿ ಆದಷ್ಟು ಬೇಗ ಇವರಿಗೆ ಜಮೀನು ಗಡಿ ಗುರುತಿಸಿ ಹಸ್ತಾಂತರಿಸಿ ಎಂದು ತಿಳಿಸಿರುತ್ತಾರೆ. ಮತ್ತು ದಿನಾಂಕ 21/8/2023ರಂದು ಮತ್ತೊಂದು ಆದೇಶ ಮಾಡಿ 3 ದಿನದಲ್ಲಿ ಗಡಿ ಗುರುತಿಸಿ ಜಮೀನು ಕೋಲೆ ಬಸವ ಜನಾಂಗದವರಿಗೆ ಹಸ್ತಾಂತರಿಸಿ ಎಂದು ಆದೇಶವೂ ಕೂಡ ಮಾಡಿರುತ್ತಾರೆ. ಇವೆಲ್ಲ ಪ್ರಕ್ರಿಯೆಗಳ ಮಧ್ಯೆ ತಮ್ಮ ಬಳಿ ಬಂದು ನಮ್ಮ ಸಂಘಟನೆಯ ವತಿಯಿಂದ ಹಲವು ಬಾರಿ ಮನವಿ ಮಾಡಿದರೂ ಪ್ರಯೋಜನವಾಗಲಿಲ್ಲ. ನಿಮ್ಮ ವಿಳಂಬ ನೀತಿಯಿಂದ ಈಗ ಇಲ್ಲಿ ಗಲಭೆ ಸಂಘರ್ಷಗಳು ಸೃಷ್ಟಿಯಾಗುತ್ತಿವೆ. ಇದರಿಂದ ಸಾವು ನೋವುಗಳು ಉಂಟಾದರೆ ಅದಕ್ಕೆ ನೀವೇ ನೇರ ಹೊಣೆಯಾಗುತ್ತೀರಿ. ಆದ್ದರಿಂದ ಈ ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡು ಸಂಘಟನೆ ವತಿಯಿಂದ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ತಾವು ಸ್ಥಳಕ್ಕೆ ಭೇಟಿ ನೀಡಿ ಒತ್ತುವರಿದಾರರನ್ನು ತೆರವುಗೊಳಿಸಿ ಆ ಜಾಗವನ್ನು ಅಲೆಮಾರಿ ಕೋಲೆ ಬಸವ ಜನಾಂಗದವರಿಗೆ ಹಸ್ತಾಂತರಿಸಬೇಕು ಎಂದು ಮನವಿ ಮಾಡಿಕೊಳ್ಳುತ್ತೇವೆ. ಇಲ್ಲವಾದರೆ ತಮ್ಮ ವಿರುದ್ಧ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೇವೆ ಎಂದು ತಿಳಿಸುತ್ತೇವೆ. ವಂದನೆಗಳು.
ಈ ಕಡೆ ಸರ್.
ನಮಸ್ಕಾರ. ಭಾರತೀಯ ಮೂಲ ನಿವಾಸಿ ಕಾವಲು ಪಡೆಯ ಸಂಘಟನೆಯವರು ಇವತ್ತಿನ ದಿವಸ ತಾಲೂಕು ಆಫೀಸಿಗೆ ಬಂದು ಮನವಿಯನ್ನು ಕೊಟ್ಟಿದ್ದೀರಿ. ಮಾನ್ಯ ತಹಶೀಲ್ದಾರ್ ಸಾಹೇಬರು ಅನ್ಯ ಕಾರ್ಯಗಳ ನಿಮಿತ್ತ ಮೀಟಿಂಗ್ ಇರೋದ್ರಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿರೋದಾಗಿ ತಿಳಿಸಿರುತ್ತಾರೆ. ಆದ ಕಾರಣ ತಹಶೀಲ್ದಾರ್ ಸಾಹೇಬರು ಬಂದ ತಕ್ಷಣವೇ ಕೂಡಲೇ ಅವರಿಗೆ ಈ ಮಾಹಿತಿ, ನೀವು ಕೊಟ್ಟಿರುವಂತಹ ಮನವಿಯನ್ನ ಸಾಹೇಬರ ಗಮನಕ್ಕೆ ತಂದು ಮುಂದಿನ ಕ್ರಮಕ್ಕೆ ಏನಿದೆ ಅಂತ ಕ್ರಮ ಕೈಗೊಳ್ಳಕ್ಕೆ ಸಾಹೇಬ್ರ ಹತ್ರ ಇಚ್ಛೆ.
ಸಾಕಷ್ಟು ದಿನದ ಸಮಸ್ಯೆ ಇದೆ, ಸಾಕಷ್ಟು ಬಾರಿ ಪ್ರತಿಭಟನೆ ಮಾಡಿದ್ದಾರೆ, ಮನವಿ ಕೊಟ್ಟಿದ್ದಾರೆ, ಕೆಲಸ ಆಗಿಲ್ಲ.
ಈಗ ಸಾಹೇಬರು ಇವತ್ತಿಲ್ಲ, ಬಂದ ತಕ್ಷಣ ಅವ್ರಿಗೆ ಬಂದ ತಕ್ಷಣ ಬಂದ್ ಯಾವಾಗ ಬರ್ತಾರೆ ತುರಂತವಾಗಿ ಅವ್ರಿಗೆ ಗಮನಕ್ಕೆ ತರ್ತೀವಿ. ತಂದ್ಬಿಟ್ಟು ಸಾಹೇಬ್ರು ಏನು ಹೇಳ್ತಾರೋ ಅದ್ರ ಪ್ರಕಾರ ಕ್ರಮ ಕೈಗೊಂಡು ಇದಕ್ಕೆ ನಾವು ಮಾಹಿತಿ ಕೊಡ್ತೀವಿ ನಿಮಗೆ.